ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ತಿಂಡಿ ಏನಪ್ಪ ಅಂದರೆ ಮೆಂತೆ ಪಲಾವ್, ಮೆಂತೆ ರೈಸ್ ಅಂತಾರಲ್ಲ ಅದು. ಮತ್ತು ನೋಡೋಣ ಯಾವ ಥರ ಮಾಡಿದ್ದೀನಿ ಅಂತ. ಮೊದಲಿಗೆ ಒಂದು ಸ್ವಲ್ಪ ಕೊತ್ತಂಬರಿ, ಹಸಿ ಶುಂಠಿ, ಬೆಳ್ಳುಳ್ಳಿ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೋಬೇಕು. ಹಾಗೆ ಒಂದೆರಡು ಹೆಚ್ಚಿರೋ ಅಂಥ ಈರುಳ್ಳಿನೂ ಹಾಕ್ಕೋಬೇಕು. ಚಕ್ಕೆ, ಲವಂಗ, ಏಲಕ್ಕಿ ಒಂದೊಂದು ಹಾಕಿದ್ದೀನಿ ನಾನು. ಆಮೇಲೆ ಒಂದೆರಡು ಈರುಳ್ಳಿನೂ ಪೀಸ್ ಮಾಡ್ಕೊಂಡು ಹಾಕ್ಕೋಬೇಕು. ಇದನ್ನು ಚೆನ್ನಾಗಿ ರುಬ್ಕೊಂಬರೋಣ. ಹಾಗೆ ಇಲ್ಲೊಂದು ಸ್ವಲ್ಪ ಒಂದು ಇಡಿಯಷ್ಟು ನಾನು ಮೆಂತ್ಯ ಸೊಪ್ಪನ್ನ ಬಿಡಿಸಿಟ್ಕೊಂಡಿದ್ದೀನಿ, ಕಡ್ಡಿ ಕಡ್ಡಿ ಎಲ್ಲ. ಆಮೇಲೆ ಇದು ರುಬ್ಕೊಂಬಂದ್ಬಿಟ್ಟು ನೋಡಿ, ರುಬ್ಕೊಂಬಂದೆ. ಆಮೇಲೆ ಒಂದು ಸ್ವಲ್ಪ ಅಕ್ಕಿನ ನೀವು ಎಷ್ಟು ತೊಗೊತೀರೋ ನೋಡಿಬಿಟ್ಟು ಮೊದಲೇ ತೊಳೆದು ನೀರೆಲ್ಲ ಹಾಕಿ ನೆನೆಸಿಟ್ಕೋಬೇಕು. ಇದಕ್ಕೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಉದ್ದುದ್ದಕ್ಕೆ ಹೆಚ್ಕೊಂಡಿರೋ ಈರುಳ್ಳಿ, ಟೊಮೊಟೊ, ಆಮೇಲೆ ಚಕ್ಕೆ, ಲವಂಗ, ಸೋಂಪು, ಎಲೆ ಎಲ್ಲ ತೊಗೊಂಡು ಆ ಮೆಂತ್ಯ ಸೊಪ್ಪನ್ನ ಬಿಡಿಸಿಟ್ಕೋಬೇಕು. ಎಲೆ ಎಲೆನೇ ಬಿಡಿಸಿಟ್ಕೊಳ್ಳಿ, ಕಡ್ಡಿ ಕಡ್ಡಿ ಬೇಡ, ಚೆನ್ನಾಗಿರಲ್ಲ. ಹಾಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಬಿಟ್ಟು, ಜಾಸ್ತಿ ಎಣ್ಣೆ ಏನು ಬೇಡ, 1 ಟೇಬಲ್ ಸ್ಪೂನ್ ಅಷ್ಟೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಆಮೇಲೆ ಇದು ಒಣ ಮಸಾಲ ಐಟಮ್ ಎಲ್ಲ ಹಾಕ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡು ಹಸಿಮೆಣ್ಸಿನ್ಕಾಯಿನೂ ಹಾಕ್ಕೊಳ್ಳಿ, ಹಾಗೆ ಈರುಳ್ಳಿನೂ ಹಾಕ್ಕೊಳ್ಳಿ. ಚಟಪಟ ಅಂತಂದು ಸೌಂಡ್ ಬರಬೇಕು. ಹಾಗೆ ಒಂದು ಸ್ವಲ್ಪ ಅದು ಟ್ರಾನ್ಸ್ಪರೆನ್ಸ್ ಆಗೋವರೆಗೂ ಸ್ವಲ್ಪ ಫ್ರೈ ಮಾಡೋಣ. ಆಮೇಲೆ ಈ ಮಸಾಲಾನ ರುಬ್ಬಿರೋಂಥದ್ದನ್ನ ಹಾಕಿ ಚಿಟಿಕೆ ಅರಶಿನ ಹಾಕಿದರೆ ಮಸಾಲ ವಾಸನೆ, ಅದು ಹಸಿ ವಾಸನೆ ಹೋಗೋ ಅಷ್ಟು ಫ್ರೈ ಮಾಡಿ, ಸೊ ಹೆಚ್ಚಿಟ್ಕೊಂಡಿರೋಂಥ ಟೊಮೊಟೊ ಹಾಕಿ ಚೆನ್ನಾಗಿ ಬಾಡಿಸ್ಬೇಕು ಎಣ್ಣೆ ಒಳಗೆ. ಸ್ವಲ್ಪ ಉಪ್ಪು ಹಾಕಬೇಕು, ಯಾಕಂದರೆ ಟೊಮೊಟೊ ಮ್ಯಾಶ್ ಆಗಬೇಕಂದ್ರೆ ಉಪ್ಪು ಹಾಕಿದರೆ ಬೇಗನೆ ಸಾಫ್ಟ್ ಆಗುತ್ತೆ. ಆ ಕಾರಣಕ್ಕೆ ಅದಕ್ಕೋಸ್ಕರ ನಾನು ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಫ್ರೈ ಮಾಡಿದ ತಕ್ಷಣ ನಿಮ್ಮ ಮನೆಯಲ್ಲಿ ಇದ್ದರೆ ಆಮೇಲೆ ಈಗ ಒಂದು ಸ್ವಲ್ಪ ಇದು ಮೆಂತ್ಯ ಸೊಪ್ಪನ್ನ ಹಾಕ್ಕೊಂಬಿಡಿ. ನಿಮ್ಮ ಮನೇಲಿ ಧನಿಯಾ ಪೌಡ್ರು ರೆಡಿ ಇದ್ದರೆ ರೆಡಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಅಂಗಡಿಯಿಂದ ಹಾಕ್ಕೊಳ್ಳಿ. ನಾನು ಅಂಗಡಿದೇ ತಂದು ಹಾಕೋದು. ಸ್ವಲ್ಪ ಧನಿಯಾ ಪೌಡ್ರ್ ಹಾಕ್ಕೊಂಡೆ. ಇದಕ್ಕೆ ಸ್ವಲ್ಪ ಉಪ್ಪು ಅವೆಲ್ಲ ಹಾಕಿರ್ತೀವಲ್ಲ ಮೊದಲೇ, ಟೇಸ್ಟಿಗೆ ಚೆನ್ನಾಗಿರುತ್ತೆ. ಕೊಬ್ಬರಿ ಬೇಕಾದರೂ ಕೊಬ್ಬರಿನೂ ರುಬ್ಬಿ ಹಾಕ್ಕೋಬೋದು. ನಾನು ಕೊಬ್ಬರಿ ಗಿಬ್ಬರಿ ಏನೂ ಹಾಕೊಳಲ್ಲ, ಜಾಸ್ತಿ ಫ್ಯಾಟ್ ಆಗ್ಬಿಡುತ್ತೆ ಅಂತಂದು ಸಿಂಪಲಾಗಿ ಟೇಸ್ಟಿಯಾಗಿ ಮಾಡುವಂಥ ಮೆಂತ್ಯ ರೈಸು ನೋಡಿ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕೊಂಬಿಟ್ಟು ಚೆನ್ನಾಗಿ ಕುದಿಬೇಕಿದು. ಕುದೀತಾ ಇದೆ. ಈಗ ಕುದ್ದಾದಮೇಲೆ ನಾವು ತೊಳೆದು ನೆನೆಸಿಟ್ಕೊಂಡಿರೋಂಥ ಅಕ್ಕಿನ ಬಸಿದು ಅದು ರೈಸಿಗೆ ಹಾಕ್ಕೋಬೇಕು. ರೈಸಿಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಹಾಗೆ ಲಿಡ್ ಮುಚ್ಚಲಾರ್ದೇ ಕುದಿಯೋಕ್ಕೆ ಬಿಡಬೇಕು. ಆಮೇಲೆ ಕುದಿಯೋಕ್ಕೆ ಬಿಟ್ಟ ತಕ್ಷಣವೇ ಸ್ವಲ್ಪ ತಿರುವಿಬಿಟ್ಟು ಒಂದು ಅರ್ಧ ಬೆಂದಿರಬೇಕದು. ತಿರುವಿಬಿಟ್ಟು ನಾವು ಫುಲ್ ಲಿಡ್ ಮುಚ್ಚಿ ಎರಡೇ ಎರಡು ವಿಸಲ್ ಹೊಡೆಸ್ಕೊಂಬಂದರೆ ಘಮ ಘಮ ಅಂತ ನಮ್ಮ ಮನೆಗೆ ಮೆಂತೆ ರೈಸ್. ಅಷ್ಟರಲ್ಲೇ ನಮ್ಮ ಪಾಪು ಕಾಫಿ ಮಾಡ್ಕೊಂಬಂದ. ನನಗೆ ನಮ್ಮ ಪಾಪು ಕಾಫಿ ಮಾಡ್ಕೊಂಬರ್ತಾ ಕಲಿತಾ ಇದ್ದಾನೆ, ಕಲ್ತ್ಬಿಟ್ಟಾನೆ ಅಂತಂದು ನನಗೆ ಡೈಲಿ ಕಾಫಿ ಮಾಡಿಕೊಡ್ತಾನೆ. ಕಾಫಿ ಕುಡಿದ್ಬಿಟ್ಟು ಹಾಗೆ ಲಿಡ್ ಓಪನ್ ಮಾಡಿದ್ರೆ ಘಮ ಘಮ ಅಂತ ಮೆಂತ್ಯ ರೈಸು, ಕಣ ಕಣಲ್ಲೂ ಅಕ್ಕಿ ಒಂದೊಂದು ಕಣ ಕಣಲ್ಲೂ ಮಸಾಲೆ ಅಂಟ್ಕೊಂಡ್ಬಿಟ್ಟಿದೆ. ತಿನ್ನುವಾಗಂತೂ ಭಾರಿ ಟೇಸ್ಟು ಘಮ ಘಮ ಅಂತ ಇತ್ತು. ಅದಕ್ಕೆ ನನ್ನ ಪಾಪುನೇ ಮೊಸರು ಬಜ್ಜಿ ಮಾಡ್ಕೊಂಡಿದ್ದಾನೆ ನೋಡಿ. ಸೌತೆಕಾಯಿ, ಈರುಳ್ಳಿ, ಮೊಸರು ಹಾಕ್ಬಿಟ್ಟು ಮೊಸರು ಬಜ್ಜಿ ಮಾಡ್ಕೊಂಡಿದ್ದಾನೆ. ನಾನು ಒಂದು ಅಡುಗೆ ಮಾಡೋ ಅಷ್ಟರಲ್ಲಿ ಅವನು ಇನ್ನೊಂದು ಏನಾರ ಮಾಡ್ಕೊತಾ ಇರ್ತಾನೆ, ತುಂಬ ಹೆಲ್ಪ್ಫುಲ್ಲಾಗಿರ್ತಾನೆ. ನೋಡಿ, ನೀವು ಮಾಡ್ಕೊಳ್ಳಿ ಸಿಂಪಲಾಗಿ ಬೆಳಗಿನ ತಿಂಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ. ಹೀಗೆ ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನಲ್ ಮೇಲೆ ಇರಲಿ. Thank you.